ನಾವು ಕುಡಿತಾರ ಹಾಲು ಒರಿಜಿನಲ್ಲ ಫೇಕಾ? ಈ ಫೇಕ್ ಹಾಲು ಹೇಗೆ ತಯಾರಾಗುತ್ತೆ ಗೊತ್ತಾ? ಇದನ್ನು ತಯಾರಿಸ್ತಾ ಇರೋರು ಯಾರು ಗೊತ್ತಾ? ನಮ್ಮ ಪಕ್ಕದ ರಾಷ್ಟ್ರದವರು, ಪಕ್ಕದ ರಾಜ್ಯದವರು, ಹಾಗೆ ನಮ್ಮ ರಾಜ್ಯದಲ್ಲೂ ಕೂಡ ಈ ನಕಲಿ ಹಾಲಿನ ದಂಧೆ ನಡೀತಾ ಇದೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಾನಿವತ್ತು ನಿಮಗೆ ಹೇಳ್ತೀನಿ. ಅಸಲಿ ಹಾಲು ದೇಹಕ್ಕೆ ಎಷ್ಟು ಒಳ್ಳೆಯದೋ ನಕಲಿ ಹಾಲು ಅಷ್ಟೇ ಕೆಟ್ಟದ್ದು. ಇದಕ್ಕೆ ಚೀನಾದಲ್ಲಿ ನಡೆದ ಒಂದು ಘಟನೆಯೇ ಸಾಕ್ಷಿ. ಒಂದಷ್ಟು ವರ್ಷಗಳ ಹಿಂದೆ ಚೀನಾದಲ್ಲಿ ಸನ್ಲು ಅನ್ನೋ ಒಂದು ಪ್ರೈವೇಟ್ ಡೈರಿ ಹುಟ್ಟುಹಾಕಿದ್ದ ಅವಾಂತರಗಳ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಆ ಕಂಪನಿ ಲಾಭಕ್ಕಾಗಿ ಕಂಡುಕೊಂಡ ದಾರಿ ಹೆಚ್ಚು ಕಡಿಮೆ ಲಕ್ಷಾಂತರ ಎಳೆ ಮಕ್ಕಳ ಕಿಡ್ನಿ, ಲಿವರ್ ಮತ್ತು ಮೆದುಳನ್ನು ಪೂರ್ತಿಯಾಗಿ ಕೊಂದುಹಾಕಿತ್ತು. ಆಮೇಲೆ ಅಲ್ಲಿಯ ಸರ್ಕಾರ ಆ ಕಂಪನಿ ನಡೆಸಿದ ಹೀನ ಕೃತ್ಯದ ಬಗ್ಗೆ ತಜ್ಞರ ಸಮಿತಿಯೊಂದನ್ನು ರಚಿಸಿ ತನಿಖೆಗೆ ಆದೇಶ ನೀಡಿತ್ತು. ಆಗ ಈ ಕಂಪನಿಯಷ್ಟೇ ಅಲ್ಲದೆ ಇನ್ನು ಇಪ್ಪತ್ತೊಂದು ಕಂಪನಿಗಳು ಇದರ ಜೊತೆಗೆ ಇದೇ ರೀತಿ ಅಡ್ಡದಾರಿ ಹಿಡಿದಿದ್ದು ಕಂಡುಬಂತು. ಆಮೇಲೆ ಇಡೀ ಸನ್ಲು ಅನ್ನೋ ಡೇರಿ ಇಂಡಸ್ಟ್ರಿಯನ್ನೇ ಚೀನಾ ಸರ್ಕಾರ ಬ್ಯಾನ್ ಮಾಡಬೇಕಾಯಿತು. ಇದಕ್ಕೆಲ್ಲ ಕಾರಣ ಹಿಂದಿನ ಎರಡು ದಶಕದಲ್ಲಿ ಚೀನಾದಲ್ಲಿ ಹಾಲಿನ ಉತ್ಪಾದನೆ ಬಹಳಷ್ಟು ಕುಸಿದಿತ್ತು. ಒಂದು ಕಡೆ ಹಾಲು ಕೊಡೋ ಹಸುಗಳ ಸಂಖ್ಯೆ ಕಡಿಮೆ ಆಗ್ತಿದ್ರೆ, ಮತ್ತೊಂದು ಕಡೆ ಹಾಲು ಶೇಖರಣೆ ಮಾಡೋ ತಂತ್ರಜ್ಞಾನ ಸರಿಯಾಗಿರಲಿಲ್ಲ. ಹೀಗಾಗಿ ಅಲ್ಲಿ ಹಾಲಿನ ಬೆಲೆ ಗಗನಕ್ಕೇರಿದ್ದಷ್ಟೇ ಅಲ್ಲದೆ ಹಾಹಾಕಾರ ಕೂಡ ಶುರುವಾಗಿತ್ತು. ಇದರಿಂದ ಅಲ್ಲಿ ಹಾಲು ಅನ್ನೋದು ದುಬಾರಿ ಪದಾರ್ಥವಾಗಿ ಕೇವಲ ಶ್ರೀಮಂತರು ಮಾತ್ರ ಕುಡಿಯೋ ಒಂದು ಪೇಯವಾಗಿ ಹೋಗಿತ್ತು. ಇದನ್ನೇ ಬಂಡವಾಳವನ್ನಾಗಿಸಿಕೊಂಡ ಕೆಲವು ಹತ್ತಾರು ಡೇರಿ ಕಂಪನಿಗಳು ನಾಯಿ ಕೊಡೆಗಳಂತೆ ಹುಟ್ಟಿಕೊಂಡಿದ್ವು. ಅವುಗಳಲ್ಲಿ ಈಗ ಹೇಳಿದ ಸನ್ಲು ಬ್ರ್ಯಾಂಡ್ನ ಹಾಲು ಕೂಡ ಒಂದಾಗಿತ್ತು. ಸನ್ಲು ಕಂಪನಿಯ ಕೃಪೆಯಿಂದ ಚೀನಾ ದೇಶದಲ್ಲಿ ಜನರಿಗೆ ಕಡಿಮೆ ಬೆಲೆಯಲ್ಲಿ ಹಾಲನ್ನು ಬಿಳಿ ದ್ರಾವಣ ಸಿಗುವಂತಾಗಿತ್ತು. ಹೀಗಾಗಿ ಕೆಲವೇ ದಿನಗಳಲ್ಲಿ ಸನ್ಲು ಅನ್ನೋ ಹಾಲಿನ ಬ್ರ್ಯಾಂಡ್ ಚೀನಾದ ಅರ್ಧ ಭಾಗದಲ್ಲಿ ಜನಪ್ರಿಯವಾಗಿ ಹೋಗಿತ್ತು. ಎಷ್ಟರ ಮಟ್ಟಿಗೆ ಅಂದರೆ ಸನ್ಲು ಕಂಪನಿ ಬಡವರ ಪಾಲಿನ ಕಾಮಧೇನು ಅಂತ ಬಹಳಷ್ಟು ಜನ ಭಾವಿಸಿಬಿಟ್ಟಿದ್ರು. ಆದರೆ ಈ ಸಂತೋಷ ಬಹಳ ದಿನ ಉಳಿಲಿಲ್ಲ.
The Sanlu Dairy in China.
Baby milk formula bribery scandal in a Tianjin hospital.
Kidney stones after drinking poisoned milk powder.
What's happened here?
ಆ ಹಾಲು ಹಾಲಾಗದೆ ಟೆಸ್ಟ್ ಟ್ಯೂಬ್ ಮಿಲ್ಕ್ ಆಗಿತ್ತು, ಸಿಂಥೆಟಿಕ್ ಹಾಲಾಗಿತ್ತು. ಇನ್ನು ಹೇಳಬೇಕಂದ್ರೆ ಕುಡಿದವರ ಪಾಲಿನ ಹಾಲ ಹಲವಾಗಿತ್ತು. ವಿಕೃತ ಮನಸ್ಥಿತಿಯ ಡೈರಿ ಕಂಪನಿಯೊಂದು ಕೇವಲ ಹಣಕ್ಕಾಗಿ ತಯಾರಿಸಿದ ಪಕ್ಕಾ ವಿಷವಾಗಿತ್ತು. ಮೆಲಮಿನ್ ಅನ್ನೋದು ಸಿಂಥೆಟಿಕ್ ರಾಸಾಯನಿಕದ ಹೆಸರು. ಸನ್ಲು ಕಂಪನಿ ತಯಾರಿಸಿದ ಹಾಲಲ್ಲಿ ಇದ್ದ ಪ್ರಮುಖ ವಿಷ ಪದಾರ್ಥವೇ ಇದಾಗಿತ್ತು.
ಅದರ ಜೊತೆಗೆ Fevicol, detergent powder, sodium hydroxide, hydrogen peroxide, filter ಮಾಡಿದ ವೆಜಿಟೇಬಲ್ ಆಯಿಲ್, ಹಾಗೆಯೇ urea, caustic soda, milk flavour ಮತ್ತು ಒಂದಷ್ಟು ಉಪ್ಪು, ಹೀಗೆ ಹತ್ತಾರು ರೀತಿಯ ವಿಷ ಸೇರಿಸಿದಾಗ ತಯಾರಾಗೋ ಆ ಜಿಗಟು ಪೇಸ್ಟನ್ನು ಒಂದಕ್ಕೆ ನೀರು ಬೆರೆಸ್ತಾ ಹೋದರೆ ಸಿಂಥೆಟಿಕ್ ಮಿಲ್ಕ್ ಅನ್ನೋ ಹಾಲಾಹಲ ತಯಾರಾಗುತ್ತೆ. ಇದೇ ಸನ್ಲು ಕಂಪನಿಯ ಹಾಲಾಗಿತ್ತು. ಎರಡು ಸಾವಿರದ ಎಂಟರಷ್ಟೊತ್ತಿಗೆ ಇಂತಹ ಹಾಲನ್ನು ದಿನ ಕುಡಿತಿದ್ದ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಜನರು ಇದರಿಂದ ತೊಂದರೆಗೆ ಒಳಪಟ್ಟಿದ್ದರು. ಇದರಲ್ಲಿ ಒಂದಷ್ಟು ಜನ ಇದರದ್ದೇ ಕೆಲ ಸಮಸ್ಯೆಗಳಿಂದ ಸಾವನ್ನಪ್ಪಿದರೆ ಸುಮಾರು ಎಂಟುನೂರ ಅರವತ್ತು ಮಕ್ಕಳು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಈ ಘಟನೆಯಿಂದ ಚೀನಾದ ಆಹಾರ ಉತ್ಪಾದನೆ ಮತ್ತು ರಫ್ತಿನ ಮೇಲೆ ನೇರ ಪರಿಣಾಮ ಉಂಟಾಗಿತ್ತು. ಗಾಬರಿಗೊಂಡ ಪ್ರಪಂಚದ ಸುಮಾರು ಹನ್ನೊಂದು ರಾಷ್ಟ್ರಗಳು ಚೀನಾದಿಂದ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಆಮದು ಮಾಡಿಕೊಳ್ಳೋದನ್ನೇ ನಿಲ್ಲಿಸಿಬಿಟ್ಟಿದ್ವು. ಡಬ್ಲ್ಯೂ ಎಚ್ ಒ ಈ ಘಟನೆಯನ್ನು ವಿಷಾದಕರ ಅಂತ ಘೋಷಿಸಿಬಿಡ್ತು. ಚೀನಾದ ಆರೋಗ್ಯ ಮಂತ್ರಿನೇ ಈ ಘಟನೆಯಲ್ಲಿ ಸುಮಾರು ಆರು ಸಾವಿರದ ಇನ್ನೂರು ಮಕ್ಕಳು ಮತ್ತು ಸಾವಿರದ ಮುನ್ನೂರು ದೊಡ್ಡವರು ತೊಂದರೆಗೆ ಒಳಪಟ್ಟಿರೋದನ್ನು ಖಚಿತಪಡಿಸಿದ್ರು. ಆದರೆ ಈ ಸಂಖ್ಯೆ ಬೇರೆಯೇ ಆಗಿತ್ತು. ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಐವತ್ನಾಲ್ಕು ಸಾವಿರ ಮಕ್ಕಳು ಅಸ್ವಸ್ಥರಾಗಿದ್ದರೆ, ಸೆಪ್ಟೆಂಬರ್ ಇಪ್ಪತ್ತಾರರಂದು ಇನ್ನೂ ಹತ್ತು ಸಾವಿರ ಮಂದಿ ಆಸ್ಪತ್ರೆಗೆ ಸೇರಿದರು. ಇದರಲ್ಲಿ ಸಾಕಷ್ಟು ಮಕ್ಕಳು ಸತ್ತೇ ಹೋಗಿದ್ರು. ಡಬ್ಲ್ಯೂ ಎಚ್ ಒ ಚೀನಾದ ಶೇಕಡ ಎಂಬತ್ತೆರಡರಷ್ಟು ಮಕ್ಕಳು ಇದರ ಪ್ರಭಾವಕ್ಕೆ ಒಳಗಾಗಿ ತೊಂದರೆಗೆ ಒಳಪಟ್ಟಿದ್ರು ಅನ್ನೋದನ್ನು ಖಚಿತಪಡಿಸಿತ್ತು. ಹಾಗೆ ಹಾಂಗ್ಕಾಂಗ್ನ ಸೆಂಟರ್ ಫಾರ್ ಫುಡ್ ಸೇಫ್ಟಿ ಅನ್ನೋ ಒಂದು ಸಂಸ್ಥೆ ನೀಡಿದ್ದ ರಿಪೋರ್ಟ್ನಲ್ಲಿ ತೊಂದರೆಯಾಗ್ತಿದ್ದ ಮಕ್ಕಳಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಮಕ್ಕಳು ಮೂರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದರು. ಎರಡು ಸಾವಿರದ ಎಂಟರ ಸೆಪ್ಟೆಂಬರ್ ಕೊನೆಯಲ್ಲಿ ಹಾನಿಗೊಳಗಾದವರ ಸಂಖ್ಯೆ ತೊಂಬತ್ನಾಲ್ಕು ಸಾವಿರ ಮುಟ್ಟಿತ್ತು. ಸನ್ಲು ಕಂಪನಿ ಮಾಡಿದ ಈ ಅವಾಂತರ ಕೇವಲ ಚೀನಾದಲ್ಲಿ ಮಾತ್ರ ಅಲ್ಲ, ಅದರ ಪರಿಣಾಮ ಭಾರತದ ಸೇರಿದಂತೆ ನಾನಾ ರಾಷ್ಟ್ರಗಳ ಮೇಲೂ ಆಯಿತು. ಭಾರತ ಈ ಕಂಪನಿಯ ಮಿಲ್ಕ್ ಪೌಡರನ್ನು ಸ್ವಲ್ಪ ಪ್ರಮಾಣದಲ್ಲಿ ಟ್ರಯಲ್ ನೋಡೋಕ್ಕೆ ಮಾತ್ರ ಆಮದು ಮಾಡಿಕೊಂಡು ದೆಹಲಿಯಲ್ಲಿ ಮಾತ್ರ ಡಿಸ್ಟ್ರಿಬ್ಯೂಟ್ ಮಾಡಿತ್ತು. ಅಷ್ಟರಲ್ಲಿಯೇ ಈ ಕಂಪನಿ ಸೃಷ್ಟಿಸಿದ ಕರ್ಮಕಾಂಡ ಬೆಳಕಿಗೆ ಬಂದಿತ್ತು. ಇದರಿಂದಾಗಿ ಸನ್ಲು ಹಾಲು ಮತ್ತು ಹಾಲಿನ ಪುಡಿಗೆ ದೆಹಲಿಯಲ್ಲಿ ನಿಷೇಧ ಬಿತ್ತು. ಯಾರೋ ಕೆಲವರು ಮಾತ್ರ ಆ ಹಾಲಿನ ಪುಡಿ ಸೇವನೆ ಮಾಡಿದ್ದು ಕಂಡುಬಂತು. ನಂತರ ಅವರು ಆಸ್ಪತ್ರೆಗೆ ದಾಖಲಾಗಿ ಹೊರಗೆ ಕೂಡ ಬಂದಿದ್ದರು. ಯಾವುದೇ ಸಾವು ನೋವು ಆಗಿರಲಿಲ್ಲ. ಇದಿಷ್ಟು ಚೀನಾ ದೇಶದ ಸನ್ಲು ಅನ್ನೋ ಒಂದು ಕಂಪನಿಯ ಕತೆ. ಆದರೆ ಭಾರತದಲ್ಲಿ ಬೇರೆ ಬೇರೆ ಸ್ವರೂಪದಲ್ಲಿ ಯಥೇಚ್ಛ ಪ್ರಮಾಣದಲ್ಲಿ ಇದೇ ರೀತಿಯ ನಕಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳ ದಂಧೆ ನಡೀತಿದೆ. ಉತ್ತರ ಮತ್ತು ದಕ್ಷಿಣ ಭಾರತದ ಬಹುತೇಕ ಕಡೆಗಳಲ್ಲಿ ಈ ದಂಧೆ ಹಾಡುಹಗಲೇ ರಾಜಾರೋಷವಾಗಿ ನಡೆಯುತ್ತೆ.
ಉತ್ತರ ರಾಜಸ್ಥಾನ್, ಹರಿಯಾಣ ಮತ್ತು ಉತ್ತರ ಪ್ರದೇಶದಲ್ಲಿ ಈ ದಂಧೆ ಹೆಚ್ಚಾಗಿ ನಡೀತಿದ್ರೆ, ದಕ್ಷಿಣದ ಕರ್ನಾಟಕ ಸೇರಿದಂತೆ ಆಂಧ್ರ ಪ್ರದೇಶದ ಸಾಕಷ್ಟು ಕಡೆ ಮತ್ತು ತಮಿಳುನಾಡಿನ ಕೆಲವು ಕಡೆಗಳಲ್ಲಿ ಪ್ರಮುಖವಾಗಿ ನಡೀತಿದೆ. ಕೆಲ ಅಧಿಕಾರಿಗಳು ಈ ಹಾಲನ್ನ ವಿಷವನ್ನು ಮುಖ್ಯವಾಗಿ ಡಿಟರ್ಜೆಂಟ್ ಮತ್ತು ರಿಫೈನ್ಡ್ ಆಯಿಲ್ನ ಜೊತೆಗೆ ಮಿಕ್ಸ್ ಮಾಡಿ ತಯಾರಿಸಲಾಗ್ತಿದೆ ಅನ್ನೋದನ್ನು ಬಹಿರಂಗವಾಗಿ ಹೇಳಿದ್ದಾರೆ. ಹಾಗೆ ನಿಜವಾದ ಹಾಲು ಮತ್ತು ಇಂಥ ಹಾಲಿನ ವ್ಯತ್ಯಾಸ ತಿಳಿಯೋದು ಕಷ್ಟ ಆಗಿದ್ದು, ಲ್ಯಾಬ್ ಟೆಸ್ಟ್ನ ನಂತರವೇ ಇದರ ಬಂಡವಾಳ ಗೊತ್ತಾಗೋದು ಅಂತ ಪ್ರಮುಖವಾಗಿ ಹೇಳಿದ್ದಾರೆ. ಇದರೊಂದಿಗೆ ಎಫ್ ಎಸ್ ಎಸ್ I ಕೂಡ ಭಾರತದಲ್ಲಿರೋ ಶೇಕಡ ಅರವತ್ತೆಂಟು ಪಾಯಿಂಟ್ ಏಳರಷ್ಟು ಹಾಲು ನಕಲಿ ಅಂತ ಹೇಳಿದೆ. ಇದು ಮತ್ತಷ್ಟು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಹಾಗಾಗಿ ಹಾಲು ಅನ್ನೋದು ಕೇವಲ ನಮ್ಮಲ್ಲಿರೋ ದೇಶಿ ಗೋವುಗಳಿಂದ ಮಾತ್ರ ಸಿಗಬೇಕೇ ಹೊರತು ಇನ್ಯಾವುದೋ ವಿದೇಶಿ ಹಸು, ಮಿಷಿನ್ ಅಥವಾ ರಾಸಾಯನಿಕಗಳ ಮಿಶ್ರಣದಿಂದಲ್ಲ ಅನ್ನೋದನ್ನು ನಾವುಗಳು ಮೊದಲು ತಿಳಿದು ಇರೋ ದೇಶಿ ಗೋವುಗಳನ್ನು ಉಳಿಸೋ ಸಂಕಲ್ಪ ಮಾಡಬೇಕಿದೆ. ಇದೇ ರೀತಿಯ ಹಾಲಿನ ಒಂದಷ್ಟು ವಿಷಯಗಳನ್ನು ಮುಂದಿನ ಎಪಿಸೋಡ್ನಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಗೋವು ಮತ್ತು ಗೋವಿನ ಉತ್ಪನ್ನಗಳ ಬಗ್ಗೆ ಮಾಹಿತಿ ಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ನಮ್ಮನ್ನು ಫೇಸ್ಬುಕ್ ಮತ್ತು ವಾಟ್ಸಪ್ಪಲ್ಲಿ ಫಾಲೋ ಮಾಡಿ.